ಎಲ್ರಿಗೂ ನಮಸ್ಕಾರ. ಹಳ್ಳಿಯ ಬೆಳಗಿನ ವಾತಾವರಣ ಹೇಗಿರುತ್ತೆ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋ ನೋಡಿ. ಈಗ ಬೆಳಿಗ್ಗೆ 5:45. ಈ ಸಮಯದಲ್ಲಿ ಹಳ್ಳಿಯ ವಾತಾವರಣ ಎಷ್ಟು ಅದ್ಭುತವಾಗಿರುತ್ತೆ ಅಂತ ನೀವೆಲ್ಲ ಖಂಡಿತ ತಿಳ್ಕೊಳ್ಳೇಬೇಕು. ನೋಡಿ, ಹಿಮ ಎಷ್ಟು ಅದ್ಭುತವಾಗಿ ಸುರಿತಾ ಇದೆ. ಅದು ಎಲ್ಲಿಂದ ಹೇಗೆ ಬಂದಿದೆ ಹಿಮ ಅಂತ ನೀವು ಒಂದ್ಸಲಿ ಕಣ್ತುಂಬ್ಕೊಳ್ಳಿ. ಅಲ್ಲಿ ಮಾತ್ರ ಹಿಮ ಸುರಿತಾ ಇದೆ, ಮತ್ತು ಈ ಕಡೆ ಎಲ್ಲ ಸುರಿತಾ ಇಲ್ಲ. ಒಳ್ಳೆ ಪೈಪ್ ಲೈನ್ ಹಾಕಿರೋ ಥರ ಹೋಗ್ತಾ ಇದೆ. ಬೇರೆ ಯಾವುದಾದ್ರೂ ದನಗಳು ಅದು ಇದು ರಾಗಿ ಪೈರಿಗೆ ಬಾಯಿ ಹಾಕುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕಡ್ಡಿ ಎಲ್ಲ ಕಟ್ಟಿ ಸೇಫ್ಟಿ ಮಾಡಿದ್ದಾರೆ. ಇದೆಲ್ಲ ರಾಗಿ ಹೊಲ. ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಕೂಗು, ಮುಂಜಾನೆಯ ಚುಮು ಚುಮು ಚಳಿ, ಇದೆಲ್ಲ ಮನಸ್ಸಿಗೆ ತುಂಬ ಆಹ್ಲಾದಕರ ಮತ್ತು ಆರೋಗ್ಯಕ್ಕೂ ಕೂಡ ಹಿತಕರ. ಪಟ್ಟಣ ಪ್ರದೇಶಗಳಲ್ಲಿ ಇದನ್ನೆಲ್ಲ ಸವಿಯೋಕೆ ಆಗಲ್ಲ. ಹುಣಸೆ ಮರ, ಹೊಂಗೆ ಮರ, ನೀಲಗಿರಿ ಮರ, ಹುಚ್ಚ ಬೆಲ್ಲದ ಮರ, ಹೀಗೆ ಹತ್ತು ಹಲವಾರು ಗಿಡ ಮರಗಳು ನಮ್ಮ ಕಣ್ಣೆದುರಿಗೆ ನೋಡೋದಕ್ಕೆ ಖಂಡಿತ ಸಿಗುತ್ತೆ. ಹತ್ರದಿಂದ ಬೇಕಾದರೆ ನೋಡ್ಬೋದು. ಅದರ ಜೊತೆಗೆ ಅಣ್ಣೆ ಸೊಪ್ಪು ನೋಡಿ. ಇದು ಅಣ್ಣೆ ಸೊಪ್ಪಿನ ಹೂವು ಎಷ್ಟು ಅದ್ಭುತವಾಗಿದೆ ನೋಡೋದಕ್ಕೆ. ಚಿಕ್ಕ ಚಿಕ್ಕ ವಿಷಯಗಳಲ್ಲೇ ದೊಡ್ಡ ದೊಡ್ಡ ಖುಷಿ ಇದೆ. ಆದರೆ ನಾವು ಅದನ್ನೆಲ್ಲ ಬಿಟ್ಟು ಎಲ್ಲೆಲ್ಲೋ ಓಡ್ತಾ ಇದ್ದೀವಿ. ನೋಡಿ, ರಾಗಿ ತೆನೆ ಹೂವು ಬಿಟ್ಟಿದೆ. ಹೂ ತುಂಬಿದ ರಾಗಿ ತೆನೆ ಇದು. ಈ ಹೂವುಗಳೇ ಮುಂದೆ ಕಾಳುಗಳಾಗಿ ಮನುಷ್ಯನಿಗೆ ಆಹಾರವಾಗಿ ಪರಿವರ್ತನೆ ಆಗುತ್ತೆ.
ಇಂಥ ಅದ್ಭುತ ದೃಶ್ಯಗಳೆಲ್ಲ ನೋಡೋದಕ್ಕೆ ಕಣ್ಮನಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ, ಗೆದ್ದಲು ಕಟ್ಟಿರುವ ಕಡ್ಡಿ. ಗೆದ್ದಲು ಹುಳು ತನ್ನ ಮನೆಯನ್ನು ಎಲ್ಲಿ ಮಾಡ್ಕೊಂಡಿದೆ, ಹಾಗೆಯೇ ಈ ಮರ ಕೂಡ ಅದಕ್ಕೆ ಆಹಾರ. ಅದರೊಳಗಡೆನೆ ಆ ಮರನೇ ತಿಂದು ಜೀವನ ಮಾಡಿ ಬದುಕು ಕಟ್ಕೊಳ್ಳುತ್ತವೆ. ಇನ್ನು ಈ ಗಿಡದ ಹೆಸರು ನನಗಂತೂ ಖಂಡಿತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಚಿ ಗಿಡ ನೋಡಿ, ಹತ್ತಿರದಿಂದ ನೋಡಿ. ಎಲ್ಚಿ ಹಣ್ಣು ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾವೆಲ್ಲ ಇಂಥ ಅದ್ಭುತವಾದ ದೃಶ್ಯಗಳನ್ನ ನಮ್ಮ ಮನೆಯ ಹತ್ತಿರವೇ, ನಮ್ಮ ಪಕ್ಕವೇ ಇದ್ದರೂ ಕೂಡ ನಾವು ಅದನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ. ಯಾಕಂದರೆ ಪಕ್ಕದಲ್ಲೇ ಇರೋದು ಕಸ ಇದ್ದಾಗೆ ಜನಗಳಿಗೆ, ದೂರದಲ್ಲಿರೋದು ತುಂಬ ದೊಡ್ಡದು ಅನ್ನೋ ಥರ ಫೀಲ್ ಆಗುತ್ತೆ ಮನಸ್ಸಿಗೆ. ನಿಮಗೆಲ್ಲ ಇನ್ನೂ ಒಂದು ತೋರಿಸ್ತೀನಿ. ಮೊದಲೆಲ್ಲ ಕಣ ಮಾಡ್ತಾಯಿದ್ರು. ಕಣ ಮಾಡಬೇಕಾದ್ರೆ ಅದರಲ್ಲಿ ಒಂದು ರಾಗಿ ಗುಂಡಿರೋದು. ಆ ಗುಂಡನ್ನು ಎತ್ತುಗಳು ಸುತ್ತು ಹೊಡೆದು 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 ರಾಗಿ ಕಾಳನ್ನ ಉದುರಿಸಿ ಇದು ಮಾಡ್ತಾಯಿದೆ ಅಂತ. ಆ ಗುಂಡು ಇವತ್ತು ಇಲ್ಲಿದೆ ನೋಡಿ, ರಾಗಿ ಗುಂಡು. ಅದು ಎಷ್ಟು ಕಣಗಳು ಮಾಡಿದೆಯೋ, ಅದು ಎಷ್ಟು ರಾಗಿನ ವಿಂಗಡಿಸಿಕೊಟ್ಟಿದೆಯೋ, ಇವತ್ತು ಇಲ್ಲಿ ಸುಮ್ಮನೆ ವಿಶ್ರಾಂತಿ ಪಡೀತಾ ಇದೆ. ಯಾಕಂದರೆ ಇವತ್ತು ಈ ಗುಂಡುಗಳಿಗೆಲ್ಲ ಕೆಲಸನೇ ಇಲ್ಲ. ಒಂದು ಕಾಲದಲ್ಲಿ ತುಂಬ ಕೆಲಸ ಮಾಡಿ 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 ನೋಡಿ ಎಷ್ಟು ಸೌದಿದೆ ಅಂತ. ಇಂಥ ಸೌದಿರೋ ಗುಂಡಿಗೆ ಇವತ್ತು ಕೆಲಸ ಇಲ್ಲ. ಯಾಕಂದರೆ ಎಲ್ಲರೂ ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಮಿಷಿನರಿಗಳು ಬಂದು ಎಲ್ಲ ಹೊಲದಲ್ಲೇ ಕೆಲಸ ಮುಗಿದೋಗುತ್ತೆ. ಕಣ ಕೂಡ ಯಾರೂ ಮಾಡ್ತಾಯಿಲ್ಲ. ಮುಂದೆ ಕಣಗಳು ಅಂತ ಏನು ಅಂದರೆ ನೋಡೋದಕ್ಕೆ ಸಿಗಲ್ಲ, ಪಠ್ಯಪುಸ್ತಕದಲ್ಲಿ ಮಾತ್ರ ಕೇಳಬೇಕು, ನೋಡಬೇಕು, ಅಷ್ಟೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಏನು ಹುಲ್ಲು ಅಂತ ನನಗಂತೂ ಗೊತ್ತಿಲ್ಲ, ಖಂಡಿತ ಗೊತ್ತಿರೋರು ಕಮೆಂಟ್ ಮಾಡಿ.
ನೋಡಿ, ಇದು ಬಸವನ ಹುಳು. ತನ್ನ ಬದುಕನ್ನು ಇಲ್ಲೇ ಕಳೆಯುತ್ತೆ, ತನ್ನ ಜೀವನನ ಇಲ್ಲೇ ನಡೆಸುತ್ತೆ. ನಾವು ಇದಕ್ಕೆ ತೊಂದರೆ ಕೊಡೋದು ಬೇಡ. ಸುಮ್ಮನೆ ನಿಮಗೆ ನೋಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ನೋಡಿಸ್ತಾ ಇದ್ದೀನಿ. ಎಷ್ಟೋ ಜೀವರಾಶಿಗಳಿಗೆ ಎಷ್ಟೋ ಈ ಪ್ರಕೃತಿನೇ ಮನೆ, ಪ್ರಕೃತಿನೇ ಬದುಕು. ನೋಡಿ, ರಾಗಿ ತೆನೆ, ನಿಮಗೆಲ್ಲ ರಾಗಿ ತೆನೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ರಾಗಿ ತೆನೆ ಇದನ್ನೆಲ್ಲ ಕಾಯಿಸಿ ಉಜ್ಜಿ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ತಿಂತಾಯಿದ್ವಿ. ಆಗಲೇ ತೆನೆ ಎಲ್ಲ ಹಣ್ಣಿಗೆ ಬಂದಿದೆ. ಇನ್ನಿದಿಷ್ಟೇ, ಇದೆಲ್ಲ ಒಣಗುತ್ತೆ. ಒಣಗಿದ್ದಾದಮೇಲೆ ತೆನೆ ಗಿಡ ಎಲ್ಲ ಒಣಗಿದ್ದಾದಮೇಲೆ ಎಲ್ಲ ಇವಾಗೆಲ್ಲ ಮಿಷಿನಲ್ಲಿ ಕಟ್ ಮಾಡಿಸ್ಬಿಡ್ತಾರೆ. ಬರೀ ಒಂದೇ ಒಂದು ಕಾಳು ಹಾಕಿದ್ರೆ ಇಷ್ಟು ಕಾಳು ಕೊಡುತ್ತೆ ಈ ರಾಗಿ ತೆನೆ. ಅದರ ಜೊತೆಯಲ್ಲಿ ಬೆಳೆದಿರೋಂಥ ಸಹಸಸ್ಯಗಳು, ಅಣ್ಣೆ ಸೊಪ್ಪಿನ ಗಿಡ, ಗರಿಕೆ ಹುಲ್ಲು, ನೆಲನೆಲ್ಲಿ, ಹೀಗೆ ಹತ್ತು ಹಲವಾರು ಗಿಡಗಳು ಜೊತೆ ಜೊತೆಯಲ್ಲೇ ತಮ್ಮ ಬದುಕನ್ನು ಕೂಡ ಕಟ್ಕೊಳ್ತವೆ ಅಂತ ಹೇಳ್ತಾ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಏನು ಬದಲಾವಣೆ ಮಾಡಬೇಕು ಅಂತ ತಿಳಿಸಿ, ಖಂಡಿತ ಮಾಡ್ಕೊಳ್ಳೋಣ. ಎಲ್ರಿಗೂ ಬೆಳಗಿನ ಹಳ್ಳಿಯ ಶುಭಾಶಯ, ಶುಭೋದಯ. ಎಲ್ಲರಿಗೂ ಬೆಳಗಿನ ಹಳ್ಳಿಯ ಶುಭಾಶಯ, ಶುಭೋದಯ. ಧನ್ಯವಾದಗಳು.